Amrutha Jnaana Vaahiniಗೆ ಸ್ವಾಗತ. ಧನು ರಾಶಿ ಧನು ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಗುರುಗಳು ಆರನೇ ಮನೆಯಲ್ಲಿರುವರು. ಇಲ್ಲಿ ನಿಮಗೆ ಸ್ವಲ್ಪ ಅಹಿತಕರವಿರುವಿರಿ. ದಿನಚರಿ ಕ್ರಮವಾಗಿ ಇರುವುದಿಲ್ಲ. ಕೆಲಸಗಳು ಅಂದುಕೊಂಡಂತೆ ನಡೆಯುತ್ತಿಲ್ಲವೆನಿಸಬಹುದು. ಕೆಲಸದಲ್ಲಿ ನಿರಾಸಕ್ತಿ, ನಿಮ್ಮ ಸಹೋದ್ಯೋಗಿಗಳ ಸಹಕಾರವು ದೊರೆಯುವುದಿಲ್ಲ. 14 ಮೇ ಗುರುಗಳು ನಿಮ್ಮ ಏಳನೇ ಮನೆಗೆ ಪ್ರವೇಶಿಸುವರು. ಹಿಂದಿನ ವರ್ಷ ಖರ್ಚುಗಳು ಹೆಚ್ಚಾಗಿರಬಹುದು, ಆದರೆ ಈ ವರ್ಷ ನಿಯಂತ್ರಣದಲ್ಲಿಡಿ. 14 ಮೇ ಗುರುಗಳು ನಿಮ್ಮ ಏಳನೆಯ ಮನೆ ಪ್ರವೇಶಿಸುವರು. ಒಳ್ಳೆಯ ಪರಿಣಾಮಗಳನ್ನು ಬೀರುವರು. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ತಮ್ಮ ಅಧ್ಯಯನದಲ್ಲಿ ತುಂಬಾ ಉತ್ತಮವಾಗಿ ನಿರ್ವಹಿಸುವರು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಸಮಯ ಅನುಕೂಲಕರವಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲಿಚ್ಛಿಸುತ್ತಿರುವವರಿಗೂ ಸಮಯ ಉತ್ತಮ. ಇದುವರೆಗೂ ನಿಮ್ಮ ಮದುವೆಯ ವಿಷಯದಲ್ಲಿದ್ದ ಸಮಸ್ಯೆಗಳು ನಿವಾರಣೆಯಾಗಿ ಕಂಕಣ ಕೂಡಿ ಬರುವುದು. ನಿಮ್ಮ ಆರೋಗ್ಯ ಉತ್ತಮವಿರುತ್ತದೆ. ಮನೆಯಲ್ಲಿ ಸೌಖ್ಯ ಹೆಚ್ಚುವುದು. ಮನೆಯನ್ನು ಖರೀದಿಸುವ ಸಾಧ್ಯತೆಯಿದೆ. ಹೊಸ ಕೆಲಸಕ್ಕೆ ಅವಕಾಶಗಳು ಕೂಡಿ ಬರುವುದು. ಹೂಡಿಕೆಗಳಿಗೆ ಹೊಸ ಮಾರ್ಗಗಳು ಸಿಗುತ್ತವೆ. ನಿಮ್ಮ ವ್ಯಕ್ತಿತ್ವ ಉತ್ತಮವಾಗಿರುವುದು. ಹಾಗಾಗಿ ಉನ್ನತ ಮಟ್ಟದ ಗಣ್ಯರ ಸ್ನೇಹ ಹಾಗೂ ಪರಿಚಯ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಮೆಚ್ಚುಗೆ ಹೆಚ್ಚುವುದು. ಸಣ್ಣ ಮತ್ತು ದೂರ ಪ್ರಯಾಣಗಳನ್ನು ಮಾಡುವಿರಿ. ಕಲಾವಿದರಿಗೆ, media, motivational speakers, content creator, social media, sales ಮತ್ತು ಮಾರ್ಕೆಟಿಂಗ್ ಅವರು ಉತ್ತಮವಾಗಿ ನಿರ್ವಹಿಸುವರು. ಅಕ್ಟೋಬರ್ 18 ಗುರುಗಳು ನಿಮ್ಮ ಎಂಟನೇ ಮನೆಗೆ ಪ್ರವೇಶಿಸಿ ಡಿಸೆಂಬರ್ 4ರವರೆಗೂ ಇಲ್ಲೇ ಇರುವರು. ಅದು ಅಷ್ಟು ಉತ್ತಮವಲ್ಲ. ಮನಶಾಂತಿ ಇರುವುದಿಲ್ಲ. ಒತ್ತಡಗಳು ತುಂಬಿರುವುದು. ಸಂಗಾತಿಯೊಂದಿಗೆ ಅಥವಾ ಸಂಗಾತಿಯ ಪೋಷಕರೊಂದಿಗೆ ಅಸಮಾಧಾನಗಳಾಗುವುದು. ಆಧ್ಯಾತ್ಮಕ್ಕೆ ಸಮಯ ಉತ್ತಮ. ಅಸ್ಟ್ರಾಲಜಿ, ಹೀಲಿಂಗ್, ರೇಖಿ, ತಂತ್ರಮಂತ್ರ ಕಲಿಯಲು ಉತ್ತಮವಿದೆ. ಆರೋಗ್ಯ ವಿಷಯದಲ್ಲಿ ಎಚ್ಚರಿಕೆ ವಹಿಸಿದರೆ ಈ ಸಮಯವು ಸಾಮಾನ್ಯವಾಗಿ ಕಳೆಯಬಲ್ಲಿರಿ. ಡಿಸೆಂಬರ್ 5 ಗುರುಗಳು ಏಳನೇ ಭಾವಕ್ಕೆ ಬರುವರು. 2 ಜೂನ್ 2025ರವರೆಗೂ ಇಲ್ಲೇ ಇದ್ದು ಮೇಲೆ ತಿಳಿಸಿದ ಉತ್ತಮ ಫಲ ನೀಡುವರು. ಶನಿಯು ನಿಮ್ಮ ನಾಲ್ಕನೇ ಮನೆಗೆ ಬಂದಾಗ ಕೆಲಸದಲ್ಲಿ ವಿಳಂಬವಿರುವುದು. ಶಿಸ್ತು ಮತ್ತು ಬದ್ಧತೆಯಿಂದ ಜವಾಬ್ದಾರಿಗಳನ್ನು ಸ್ವೀಕರಿಸಿ. ಮನೆಯಲ್ಲಿ ಅಸೌಖ್ಯವಿರುವುದು. ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ. ತಾಯಿ ಮತ್ತು ತಂದೆಯ ಆರೋಗ್ಯವನ್ನು ನೋಡಿಕೊಳ್ಳಬೇಕಾದ ಸಮಯ. ನಿಮಗೆ ಹೆಚ್ಚಿನ ಪರಿಶ್ರಮವಿರುವುದು. ಆರೋಗ್ಯದಲ್ಲಿ ಸಮಸ್ಯೆಯಾಗುವ ಸಂಭವವಿದೆ. ನಿಮ್ಮ ಆರಾಮದಾಯಕ ವಲಯದಿಂದ ಹೊರಬಂದು ಕೆಲಸ ಮಾಡಬೇಕಾಗುವುದು. ಶ್ರದ್ಧೆಯಿಂದ ಕೆಲಸ ಮಾಡಿ. ಶನಿ ನಿಮ್ಮಿಂದ ಬಯಸುವುದು ಇಷ್ಟೇ. ಕೆಲಸದಲ್ಲಿ ಮಂದಗತಿ ಇರುವುದು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಮುಂದುವರಿಯಿರಿ. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ನಿಭಾಯಿಸುವಿರಿ, ಏಕೆಂದರೆ ಇನ್ನಿತರ ಗ್ರಹಗಳ ಸಹಕಾರವಿರುವುದು.
18 ಮೇವರೆಗೂ ಶನಿರಾಹು ಯುತಿ ಇರುವುದರಿಂದ ಸ್ವಲ್ಪ ಸಮಸ್ಯೆದಾಯಕ ಸಮಯವಾಗಿರುವುದು. ಈ ಸಮಯದಲ್ಲಿ ವಿಶೇಷ ಎಚ್ಚರಿಕೆ ವಹಿಸಬೇಕು, ಏಕೆಂದರೆ ತಾಯಿ ಆರೋಗ್ಯದಲ್ಲಿ ಏರುಪೇರುಗಳಾಗುವ ಸಂಭವವಿದೆ. ಮನೆಯಲ್ಲಿ ಸೌಖ್ಯ ಕಮ್ಮಿ, ಪಿತ್ರಾರ್ಜಿತ ಆಸ್ತಿಯ ವಿವಾದಗಳಾಗಬಹುದು. ಹಣಕಾಸಿನ ನಿರ್ಧಾರಗಳನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳಬೇಡಿ. ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿ, ಬಡವರಿಗೆ ಕೈಲಾದ ದಾನ ಮಾಡಿ, ವಿಷ್ಣು ಸಹಸ್ರನಾಮ ಪಠಿಸಿ. ರಾಹು ಮೇ 18ರವರೆಗೂ ನಾಲ್ಕನೇ ಮನೆಯಲ್ಲಿ ಇರುವರು. ಮನೆಯಲ್ಲಿ ಅಶಾಂತ ವಾತಾವರಣ, ದಂಪತಿಗಳಲ್ಲಿ ವಾಗ್ವಿವಾದಗಳು, ತಾಯಿ ಆರೋಗ್ಯದಲ್ಲಿ ಸಮಸ್ಯೆ ಮತ್ತು ನಿಮಗೆ ಹೃದಯ ಸಂಬಂಧಿ ಕಾಯಿಲೆ ಇದ್ದರೆ ಎಚ್ಚರಿಕೆ ವಹಿಸಿ. 18 ಮೇ ನಂತರದಲ್ಲಿ ರಾಹು ನಿಮ್ಮ ಮೂರನೇ ಮನೆಗೆ ಪ್ರವೇಶಿಸುವರು. ಇದು ರಾಹುವಿಗೆ ಉತ್ತಮವಾದ ಭಾವ. ಶನಿ ಮೂರನೇ ಮನೆಯಲ್ಲಿ ನೀಡುವ ಶುಭ ಫಲ ರಾಹುವು ಮೂರನೇ ಮನೆಯಲ್ಲಿ ನೀಡುವರು. ಹಾಗಾಗಿ ಶನಿಯ ನಾಲ್ಕನೇ ಮನೆಯ ಪ್ರಭಾವಗಳು 1.5 ವರ್ಷ ನಿಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ. ರಾಹುವಿನ ಮೂರನೇ ಮನೆಯ ಪ್ರವೇಶದಿಂದ ನಿಮ್ಮ ಪರಾಕ್ರಮದಲ್ಲಿ ವೃದ್ಧಿ, ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸುವಿರಿ, ಅದರಲ್ಲಿ ಯಶಸ್ಸನ್ನು ಕಾಣುವಿರಿ. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು, ರೋಗ ಋಣ ಮತ್ತು ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಯಾತ್ರೆಗಳಿಂದ ಲಾಭ ದೊರೆಯುವುದು. ನಿಮ್ಮ ಕಿರಿಯ ಒಡಹುಟ್ಟಿದವರು ಈ ಸಮಯದಲ್ಲಿ ಚೆನ್ನಾಗಿ ನಿರ್ವಹಿಸುವರು. ಕೆಲಸದ ಹೊಸ ಅವಕಾಶಗಳು ದೊರೆಯುವುದು. ಆಸ್ತಿ ಖರೀದಿ ಮಾಡುವಿರಿ. ಸ್ತ್ರೀಯರು ತಮ್ಮ ಹೆಸರಲ್ಲಿ ಆಸ್ತಿ ಖರೀದಿಸುವ ಯೋಗವಿದೆ. ಇನ್ನು ಉತ್ತಮ ಫಲಿತಕ್ಕಾಗಿ ದುರ್ಗಾದೇವಿಯ ಪೂಜೆ ಮಾಡಿ. ವರ್ಷಾರಂಭದಲ್ಲಿ ಕೇತು 10ನೇ ಮನೆಯಲ್ಲಿರುವರು. ಅಂದರೆ ಕೆರಿಯರ್ ಭಾವದಲ್ಲಿ ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು. ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ. ನಿಮ್ಮ ಕೆಲಸದಲ್ಲಿ ನಿಮಗೆ ಮನಸ್ಸಿರುವುದಿಲ್ಲ. 18 ಮೇ ನಂತರ ಕೇತು 9ನೇ ಮನೆ ಪ್ರವೇಶಿಸುವರು. ಇಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುವಿರಿ. ಆಧ್ಯಾತ್ಮದಲ್ಲಿ ತೊಡಗುವುದರಿಂದ ನಾಲ್ಕನೇ ಮನೆ ಶನಿಯ ಪ್ರಭಾವಗಳನ್ನು ನಿಭಾಯಿಸಬಲ್ಲಿರಿ. ಗುರುಗಳ ಮತ್ತು ರಾಹುವಿನ ಅನುಗ್ರಹವಿರುವುದರಿಂದ ಅಂಥ ದೊಡ್ಡ ಸಮಸ್ಯೆಗಳೇನು ಕಾಡುವುದಿಲ್ಲ. 9ನೇ ಕೇತು ವಿದೇಶಿ ಯಾತ್ರೆ ಮಾಡಿಸಬಹುದು. ತಂದೆಯೊಂದಿಗೆ ವಿವಾದಗಳು ಇಲ್ಲವೇ ತಂದೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುವ ಘಟನೆಗಳು. ಶನಿಯು ನಾಲ್ಕನೇ ಭಾವಕ್ಕೆ ಬಂದರೂ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರುವುದಿಲ್ಲ. ಪರಿಶ್ರಮ ಮತ್ತು ಜವಾಬ್ದಾರಿಗಳು ಹೆಚ್ಚುವುದು. ಮೂರನೇ ಮನೆ ರಾಹುವಿನಿಂದಾಗಿ ಹೊಸ ಪರಿಚಯ, ಹೊಸ ಸ್ನೇಹಿತರು ನಿಮಗೆ ನೀಚ ಮಿತ್ರರಾಗಿ ಪರಿವರ್ತನೆ ಆಗುತ್ತಾರೆ. ಎಚ್ಚರವಿರಲಿ. ತೀರ್ಥಯಾತ್ರೆಗಳಿಗೆ ಹೋಗುವಿರಿ. ಅದು ಸಣ್ಣ ಅಥವಾ ದೂರ ಪ್ರಯಾಣವಿರಬಹುದು. ಗುರುಗಳಿಂದ ಧನಾನುಕೂಲ, ಸ್ವಂತ ಉದ್ಯೋಗ ಮತ್ತು ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೆ ಉತ್ತಮವಿದೆ. ವಿವಾಹ ಯೋಗವಿದೆ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಪ್ರಾಪ್ತಿ, ಜನಸಂಪರ್ಕ ಹೆಚ್ಚುವುದು. ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಉತ್ತಮವಾಗಿದೆ. ವಿದೇಶ ಪ್ರವಾಸ ಮಾಡಬಹುದು. ಕೆಲಸ ದೊರೆಯುವುದು. ಮೇ 18ರ ನಂತರ ಒಡವೆ ವಸ್ತು ಖರೀದಿ ಮಾಡುವಿರಿ. ಪ್ರೇಮಿಗಳಿಗೆ ಪ್ರೇಮ ವಿವಾಹವಾಗುವ ಸಾಧ್ಯತೆ ಇದೆ.
ಶುಭ ಕಾರ್ಯಗಳು ನೆರವೇರುವುದು, ಅರ್ಧಕ್ಕೆ ನಿಂತ ಕೆಲಸಗಳು ಪೂರ್ಣಗೊಳ್ಳುವುದು, ಕುಟುಂಬದ ವಾತಾವರಣದಲ್ಲಿ ಸಂತೋಷ ತುಂಬಿರುವುದು. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.